ನನ್ನ ತಪಶಕ್ತಿಯೆಲ್ಲ ಪುನಃ ನಾಶವಾಗಿ ಹೋಯಿತು ಅಂತ ಏಕಾಂತದಲ್ಲಿ ಬೇರೆ ಕಡೆಗೆ ಹೋಗಿ ಸಹಸ್ರ ವರ್ಷ ತಪಸ್ಸನ್ನು ಮಾಡ್ತಾನೆ. ಸಾವಿರ ವರ್ಷ, ಒಂದು ಸಾವಿರ ವರ್ಷ ತಪಸ್ಸು ಮಾಡಿದಾಗ ಆಗ ದೇವತೆಗಳೆಲ್ಲರೂ ಕೂಡ ಬಂದು, ಯಾಕೆಂದರೆ ವಿಶ್ವಾಮಿತ್ರ ಮಾಡಿದಂತಹ ಹಿಂದಿನ ಘಟನೆಗಳು, ಹಿಂದಿನ ಕೋಪತಾಪಗಳೆಲ್ಲ ಬೇರೆ. ಈಗ ಶುನಶೇಪನಂತ ಒಬ್ಬ ಋಷಿಯ ಮುನಿಯ ಮಕ್ ಮಗನನ್ನ ರಕ್ಷಣೆ ಮಾಡಿದ, ಅವನಿಗೆ ದಿವ್ಯ ಮಂತ್ರಗಳನ್ನು ಉಪದೇಶ ಕೊಟ್ಟ. ಆದ್ದರಿಂದಾಗಿ ಅವನ ಬ ಅವನ ಬಗ್ಗೆ ದೇವತೆಗಳಿಗೂ ಕೂಡ ಬಹಳ ಸಂತೋಷವಾಗಿತ್ತು. ಇಷ್ಟು ಉತ್ತಮವಾದ ಕೆಲಸವನ್ನು ಮಾಡಿದ್ದರಿಂದ ಅವನ ತಪಸ್ಸಿಗೆ ಮೆಚ್ಚಿ ದೇವತೆಗಳೆಲ್ಲ ಪ್ರತ್ಯಕ್ಷರಾಗಿ, ಋಷಿಸ್ತ್ವಮಸಿ ಭದ್ರಂತೆ ಸ್ವಾರ್ಜಿತೈಹಿ ಕರ್ಮಭೈ ಕರ್ಮಿಭಿ ಕರ್ಮಭಿಶುಭೈಹಿ, ನೀನು ಸಂಪಾದಿಸಿದಂತಹ ಶುಭ ಕರ್ಮಗಳಿಂದಾಗಿ ನೀನು ಇವತ್ತು ಋಷಿಯಾಗಿದ್ದಿ ಅಂತ ಹೇಳಿದರು. ಆದರೆ ವಿಶ್ವಾಮಿತ್ರನಿಗೆ ತೃಪ್ತಿ ಇಲ್ಲ. ಯಾಕೆಂದರೆ ಅವನು ಆಗಲಿಕ್ಕೆ ಹೊರಟದ್ದು ಬ್ರಹ್ಮರ್ಷಿ, ಅವನಿಗೆ ನೀನು ಋಷಿಯಾಗಿದ್ದಿ ಅಂತ ಹೇಳಿದರೆ ಅಷ್ಟಕ್ಕೆ ತೃಪ್ತನಾಗಲಿಲ್ಲ. ಅವನು ಮತ್ತೆ ಸುದೀರ್ಘವಾದಂತಹ ತಪಸ್ಸನ್ನು ಮಾಡಬೇಕು ಅಂತ ತಪಸ್ಸಿನಲ್ಲಿ ತೊಡಗುತ್ತಾ ಇದ್ದಾನೆ. ಹೀಗೆ ಅವನು ತಪಸ್ಸಿನಲ್ಲಿ ತೊಡಗಿದಾಗ ಈ ಮೇನಕೆಯನ್ನು ದೇವತೆಗಳು ಕಳಿಸ್ತಾ ಇದ್ದಾರೆ, ಇವನನ್ನು ಪರೀಕ್ಷೆ ಮಾಡಬೇಕು ಅಂತ. ಇವನನ್ನು ಪರೀಕ್ಷೆ ಮಾಡಬೇಕು ಅಂತ ಮೇನಕೆಯನ್ನು ಅವನ ಬಳಿಗೆ ಕಳಿಸಿದ್ದಾರೆ. ಮೇನಕೆ ಈ ಇವನು ಎಲ್ಲಿ ತಪಸ್ಸನ್ನು ಮಾಡ್ತಾ ಇದ್ನೋ ಅದೇ ಹತ್ತಿರದಲ್ಲಿರುವ ಸರೋವರದಲ್ಲಿ ಸ್ನಾನಕ್ಕೆ ಅಂತ ಬರ್ತಾಳೆ. ಇವಳನ್ನು ನೋಡಿ ಕಾಮವಶನಾದಂತಹ ವಿಶ್ವಾಮಿತ್ರ ಮೇನಕೆಗೆ ಹೇಳ್ತಾನೆ, ನೀನು ನನ್ನ ಆಶ್ರಮದಲ್ಲೇ ಇದ್ದು ಬಿಡು ಅಂತ ಹೇಳಿ ಅವಳ ಜೊತೆಗೇನೆ ಅವನು ಎಷ್ಟೋ ದಿನಗಳ ಒಳಗೆ ವರೆಗೆ ಅವಳ ಜೊತೆಗೆ ಸಮಯವನ್ನು ಕಳೀತಾನೆ. ಹೀಗೆ ಕಳೆದದ್ದರಿಂದಾಗಿ ಆಮೇಲೆ ಅವನಿಗೆ ಎಚ್ಚರಿಕೆ ಆಯಿತು, ಓಹೋ ಇದೆಲ್ಲ ದೇವತೆಗಳ ಮಾಯೆ, ನಾನು ತಪಸ್ಸು ಮಾಡಬೇಕು ಅಂತ ಬಂದವನು ಮೇನಕೆಯ ಜೊತೆಗೆ ಇದ್ದು ಬಿಟ್ಟಿದ್ದೀನಲ್ಲ ಆಶ್ರಮದಲ್ಲಿ ಆನಂದವಾಗಿ, ತಪಸ್ಸು ಎಲ್ಲಿ ಹೋಯಿತು ನಂದು ಅಂತ ಅವನಿಗೆ ಮತ್ತೆ ಜ್ಞಾನೋದಯ ಆಯಿತು. ಹೀಗೆ ಜ್ಞಾನೋದಯ ಆಗಿ ಅವನು ಸಹಸ್ರ ವರ್ಷಗಳವರೆಗೆ ಆ ಘೋರವಾದಂತಹ ಮೇನಕೆಯನ್ನು ಕಳಿಸಿಕೊಟ್ಟು ಬಿಡ್ತಾನೆ. ಹೋಗು ನೀನು, ಅವಳಿಗೆ ಶಾಪಗೀಪ ಕೊಡಲಿಲ್ಲ, ಯಾಕೆಂದರೆ ಶಾಪ ಕೊಟ್ಟರೆ ಮತ್ತೆ ತಪಸ್ಸು ನಾಶ ಆಗ್ತದೆ ಅಂತ ಗೊತ್ತು ಅವನಿಗೆ. ಹೀಗಾಗಿ ಶಾಪ ಕೊಡದೇನೆ ಅವಳನ್ನು ಹಾಗೆ ಕಳಿಸ್ತಾನೆ. ಮತ್ತೆ ಸಹಸ್ರ ವರ್ಷಗಳವರೆಗೆ ತಪಸ್ಸು ಮಾಡಿದಾಗ ಬ್ರಹ್ಮಾದಿ ದೇವತೆಗಳು ಪ್ರತ್ಯಕ್ಷರಾಗಿ ನೀನು ಮಹರ್ಷಿಯಾಗಿದ್ದಿ ಅಂತ ಹೇಳಿದರು. ಮಹರ್ಷಿಯಾಗಿದ್ದಿ ಅಂತ ಹೇಳಿದಾಗ ವಿಶ್ವಾಮಿತ್ರ ಹೇಳ್ತಾ ಇದ್ದಾನೆ ಬ್ರಹ್ಮದೇವರಿಗೆ, ಬ್ರಹ್ಮರ್ಷಿ ಶಬ್ದ ಮತುಲಂ ಸ್ವಾರ್ಜಿತೈ ಕರ್ಮಭಿಶುಭೈ ಯದಿ ಮೇ ಭಗವನ್ ಭಗವಾನ್ ಆಹ ತತೋಹಂ ವಿಜಿತೇಂದ್ರಿಯ.
ಒಂದು ವೇಳೆ ನೀನು ಬ್ರಹ್ಮರ್ಷಿಯಾಗಿದ್ದಿ ಅಂತ ಹೇಳಿದರೆ ಮಾತ್ರ ನಾನು ನನ್ನ ತಪಸ್ಸನ್ನು ನಿಲ್ಲಿಸಲಿಕ್ಕೆ ಸಾಧ್ಯ, ನಾನು ಸಂತುಷ್ಟನಾಗಲಿಕ್ಕೆ ಸಾಧ್ಯ, ನಾನು ಜಿತೇಂದ್ರಿಯ ಅಂತ ಕರೆಸಿಕೊಳ್ಳೋದಕ್ಕೆ ಸಾಧ್ಯ. ನೀನು ಆ ಮಾತನ್ನು ಹೇಳಲಿಲ್ಲ, ಈಗ ಯಾಕೆ ನಾನು ಜಿತೇಂದ್ರಿಯನಾಗಿಲ್ಲವೋ ಅಂತ ಪ್ರಶ್ನೆ ಮಾಡಿದರೆ ಅದಕ್ಕೆ ಬ್ರಹ್ಮದೇವರು ಹೇಳ್ತಾ ಇದ್ದಾರೆ, ತಮುವಾಚ ತಥೋ ಬ್ರಹ್ಮ ನತಾ ನತಾವತ್ವಂ ಜಿತೇಂದ್ರಿಯ ಯತಸ್ವ ಮುನಿಷಾರ್ದೂಲ ಇತ್ಯುಕ್ತ್ವಾ ತ್ರಿದಿವಂ ಗತಃ. ಬ್ರಹ್ಮದೇವರು ಹೇಳ್ತಾ ಇದ್ದಾರೆ, ನೀನು ಇಷ್ಟು ಮಾಡಿದರೂ ಕೂಡ ಇನ್ನೂ ಜಿತೇಂದ್ರಿಯನಾಗಿಲ್ಲ. ಹಾಗಾದರೆ ಇಂದ್ರಿಯಗಳನ್ನು ಜಯಿಸುವುದು ಎಷ್ಟು ಕಷ್ಟ ಸಾಧ್ಯ ನೋಡಿ. ಸಹಸ್ರಾರು ವರ್ಷಗಳವರೆಗೆ ತಪಸ್ಸನ್ನು ಮಾಡಿದಂತಹ ವಿಶ್ವಾಮಿತ್ರ ಮುನಿ ಇನ್ನೂ ಜಿತೇಂದ್ರಿಯನಾಗಿಲ್ಲ ಅಂತ ಬ್ರಹ್ಮದೇವರು ಹೇಳ್ತಾ ಇದ್ದಾರೆ. ಹಾಗಾದರೆ ಇಂದ್ರಿಯಗಳ ಜಯ ಅಂತನ್ನುವಂಥದ್ದು ಬಹಳ ಕಷ್ಟ ಸಾಧ್ಯ. ಅದಕ್ಕೆ ಹೇಳ್ತಾರೆ, ವಿದ್ವಾಂಸಮಪಿ ಕರ್ಷತಿ, ಮಹಾಜ್ಞಾನಿಯನ್ನು ಕೂಡ ಇಂದ್ರಿಯಗಳು ಸೋಲಿಸಿ ಬಿಡ್ತವೆ. ಆದ್ದರಿಂದ ಇಂದ್ರಿಯಗಳ ಜಯ ಅಷ್ಟು ಸುಲಭ ಅಲ್ಲ. ಬ್ರಹ್ಮರ್ಷಿ ಆಗಬೇಕು ಅಂದರೆ ಜಿತೇಂದ್ರಿಯನಾಗಬೇಕು ಅವನು. ಆದರೆ ನೀನು ಇನ್ನೂ ಜಿತೇಂದ್ರಿಯನಾಗಿಲ್ಲ, ಇನ್ನೂ ಪ್ರಯತ್ನವನ್ನು ಮಾಡು ಅಂತ ಹೇಳಿದಾಗ ಆ ವಿಶ್ವಾಮಿತ್ರ ಮುನಿಗಳು ಬಹಳ ಘೋರವಾದಂತಹ ತಪಸ್ಸಿಗೆ ಅವರು ತೊಡಗುತ್ತಾರೆ. ಹೀಗೆ ತಪಸ್ಸನ್ನು ಮಾಡ್ತಾ ಇರುವಾಗ ಎಷ್ಟು ದೀರ್ಘ ತಪಸ್ಸನ್ನು ಮಾಡಿದರೂ ಕೊನೆಗೆ ದೇವತೆಗಳು ಆಲೋಚನೆ ಮಾಡಿದರು, ಕೊನೆಯ ಪರೀಕ್ಷೆ ಮಾಡಲೇಬೇಕು ಅಂತ ಹೇಳಿ. ಮತ್ತೆ ರಂಭೆಯನ್ನ ಇಂದ್ರಾದಿ ದೇವತೆಗಳು ಕರೆದು ಅವಳನ್ನು ಕಳಿಸ್ತಾ ಇದ್ದಾರೆ. ಅವಳು ಬಂದು ವಿಶ್ವಾಮಿತ್ರರ ತಪಸ್ಸನ್ನು ಹಾಳು ಮಾಡಲಿಕ್ಕೆ ಅಂತ ಬಂದಾಗ ಕೋಪಗೊಂಡು ನೀನು ಶಿಲೆಯಾಗು ಅಂತ ಮತ್ತೆ ಅವಳಿಗೆ ಶಾಪವನ್ನು ಕೊಟ್ಟರು. ಅಂದರೆ ಬ್ರಹ್ಮದೇವರು ನೀನು ಜಿತೇಂದ್ರಿಯನಾಗಿಲ್ಲ ಅನ್ನೋದಕ್ಕೆ ಇದು ಸಾಕ್ಷಿ. ಜಿತೇಂದ್ರಿಯನಾಗಿದ್ದರೆ ಆ ರಂಭೆಗೆ ಶಾಪವನ್ನು ಕೊಡಬಾರ್ದಾಗಿತ್ತು, ಕೋಪ ತಾಳ ತಾಳಬಾರ್ದಾಗಿತ್ತು. ಆ ಕೋಪ ಬಂದದ್ದೇ ಆದ್ದರಿಂದ ಹೇಳೋದು, ಕೋಪ ಅಂತನ್ನುವಂಥದ್ದು ಎಲ್ಲದಕ್ಕೂ ಮೂಲ. ಆ ಕೋಪ ಬಂತು ಅಂತಂದರೆ ಮನುಷ್ಯ ಬುದ್ಧಿಹೀನನಾಗ್ತಾನೆ, ಅವನಿಗೆ ಇಂದ್ರಿಯ ಜಯ ಇಲ್ಲ ಅಂತ ಅರ್ಥ. ಹೀಗೆ ಆ ಕೋಪಗೊಂಡಂತಹ ವಿಶ್ವಾಮಿತ್ರ ಮುನಿಗಳು ಅವಳನ್ನು ಶಿಲೆಯಾಗುವಂಥ ಶಾಪ ಕೊಟ್ಟರು. ಶಾಪ ಕೊಟ್ಟು ಮತ್ತು ಆಲೋಚನೆ ಮಾಡ್ತಾರೆ, ಅಯ್ಯೋ ತಪ್ಪು ಮಾಡಿಬಿಟ್ಟೆ, ನಾನು ಇನ್ನು ಮುಂದೆ ಮಾತೇ ಆಡೋದಿಲ್ಲ, ಮೌನದಲ್ಲಿ ತಪಸ್ಸನ್ನು ಮಾಡ್ತೇನೆ ಅಂತ ಹೇಳಿ ಮೌನ ವ್ರತವನ್ನು ಧಾರಣೆ ಮಾಡ್ತಾ ಇದ್ದಾರೆ. ಮೌನ ವ್ರತವನ್ನು ಧಾರಣೆ ಮಾಡಿದರು. ಕೇವಲ ಗಾಳಿಯನ್ನು ಕುಡಿದುಕೊಂಡು ತಪಸ್ಸನ್ನು ಮಾಡ್ತಾ ಇದ್ದಾರೆ, ಆಹಾರ ಇಲ್ಲವೇ ಇಲ್ಲ. ಆಹಾರ ಇಲ್ಲದೇನೆ ಎಷ್ಟೋ ವರ್ಷಗಳವರೆಗೆ ತಪಸ್ಸು ಮಾಡಿ ಕೊನೆಗೆ ಒಂದು ದಿವಸ ತಪಸ್ಸು ಪೂರ್ತಿಯಾಯಿತು, ಆ ದಿನ ನಿ ಪೂರ್ತಿಯಾಯಿತು ಅಂತ ಪಾರಣೆ ಮಾಡಬೇಕು ಅಂತ ಅವರು ಆಹಾರವನ್ನು ಎದುರುಗಡೆಗೆ ಇಟ್ಟುಕೊಂಡು ಪಾರಣೆ ಮಾಡ್ತಾ ಇರುವಾಗ ಇಂದ್ರದೇವ ಪರೀಕ್ಷೆ ಮಾಡೋದಕ್ಕೆ ಬಂದ. ಬಂದು ಬ್ರಾಹ್ಮಣನ ವೇಷವನ್ನು ಹಾಕ್ಕೊಂಡು ಬಂದು ನನಗೆ ಹಸಿವಾಗಿದೆ, ಅನ್ನ ಬೇಕು ಅಂತ ಕೇಳಿದಾಗ ಆ ಎಲ್ಲ ಅನ್ನವನ್ನು ಕೊಡ್ತಾರೆ ವಿಶ್ವಾಮಿತ್ರ ಮುನಿಗಳು. ಆ ಎಲ್ಲ ಅನ್ನವನ್ನು ಅವನಿಗೆ ಕೊಟ್ಟು ಅವನ ತೃಪ್ತಿ ಆಗಲಿ ಅಂತ ಹೇಳ್ತಾರೆ. ಯಾವುದೇ ಕೋಪ ಇಲ್ಲ, ತಾಪ ಇಲ್ಲ, ಯಾವುದೇ ರೀತಿಯಾದಂತಹ ವಿಕಾರವೂ ಇಲ್ಲ. ಮತ್ತೆ ತಪಸ್ಸಿನಲ್ಲಿ ತೊಡಗುತ್ತಾ ಇದ್ದಾರೆ. ಒಂದು ಕಾಲಲ್ಲಿ ನಿಂತುಕೊಂಡು ಸುದೀರ್ಘವಾದಂತಹ ತಪಸ್ಸನ್ನು ಮಾಡ್ತಾರೆ. ಆ ವಿಶ್ವಾಮಿತ್ರನ ಮತ್ತು ಉಸಿರೇ ಇಲ್ಲ, ಉಸಿರಾಟವೇ ಇಲ್ಲ, ಶ್ವಾಸವನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಒಂದು ಕಾಲಲ್ಲಿ ನಿಂತು, ಮಳೆಗಾಲದಲ್ಲಿ ಮಳೆ ಬರಲಿ ಏನೇ ಇರಲಿ, ಮಳೆಯ ಮಧ್ಯದಲ್ಲಿ, ಬಿಸಿ ಬೇಸಿಗೆಯಲ್ಲಿ ಪಂಚಾಗ್ನಿಯ ಮಧ್ಯದಲ್ಲಿ ಹೀಗೆ ಘೋರವಾದಂತಹ ತಪಸ್ಸನ್ನು ಮಾಡ್ತಾರೆ. ಅವರ ತಲೆಯಿಂದ ಎದ್ದಂತಹ ಧೂಮ ಎಲ್ಲ ಲೋಕಗಳನ್ನು ವ್ಯಾಪಿಸ್ತದೆ. ಆಗ ದೇವತೆಗಳು ಆಲೋಚನೆ ಮಾಡಿದರು, ಹೀಗೆ ಬಿಟ್ಟರೆ ಈ ತಪಸ್ಸಿನ ಮಹಿಮೆಯಿಂದ ಲೋಕಗಳೇ ಸುಟ್ಟು ಹೋಗಬಹುದು. ಆದ್ದರಿಂದಾಗಿ ದೇವತೆಗಳೆಲ್ಲ ಆಲೋಚನೆ ಮಾಡಿ ಇವನಿಗೆ ಬ್ರಹ್ಮರ್ಷಿ ಪದವನ್ನು ಕೊಡಲೇಬೇಕು ಅಂತ ತೀರ್ಮಾನ ಮಾಡ್ತಾರೆ. ಬ್ರಹ್ಮದೇವರನ್ನ ಮುಂದೆ ಮಾಡಿಕೊಂಡು ಹೋಗಿ, ಆಯಿತು, ನಿನ್ನಿಂದ ನಾವು ಸಂತುಷ್ಟರಾಗಿದ್ದೇವೆ, ನೀನು ಬ್ರಹ್ಮರ್ಷಿಯಾಗಿದ್ದಿ ಅಂತ ಹೇಳಿ ಹೀಗೆ ಬ್ರಹ್ಮರ್ಷಿತ್ವವನ್ನು ಸಂಪಾದನೆ ಮಾಡಿದವರು ಮಹಾತಪಸ್ವಿಗಳು ವಿಶ್ವಾಮಿತ್ರರು ಅಂತ ಪರಿಚಯ ಮಾಡಿಸಿಕೊಡ್ತಾ ಇದ್ದಾರೆ. ಯಾರು? ಶತಾನಂದರು ಶ್ರೀರಾಮನಿಗೆ. ಹೀಗೆ ವಿಶ್ವಾಮಿತ್ರರ ಹಿನ್ನೆಲೆ ಹಿನ್ನೆಲೆಯನ್ನು ತಿಳಿಸಿ ಅಂತಹ ವಿಶ್ವಾಮಿತ್ರರ ಶಿಷ್ಯತ್ವವನ್ನು ನೀನು ವಹಿಸಿದೆ, ನಿನಗೆ ಅವರು ಮಂತ್ರಗಳ ಉಪದೇಶ ಮಾಡಿದ್ದಾರೆ, ಅವರ ಯಜ್ಞವನ್ನು ಸಂರಕ್ಷಣೆ ಮಾಡಿದ್ದಿ ಅಂತ ಹೇಳಿ ಆ ಶ್ರೀರಾಮನಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ ಶತಾನಂದರು ಅಂತ ಹೇಳಿ. ಹೀಗೆ ಇಷ್ಟೆಲ್ಲ ಆದ ಮೇಲೆ ಮಿಥಿಲಾ ಪಟ್ಟಣಕ್ಕೆ ಬಂದಿದ್ದಾರಾಗಲೇ. ಇನ್ನೇನು ಜನಕರಾಜನ ಪರಿಚಯವೂ ಆಯಿತು. ಮರುದಿವಸ ಧನುಸ್ಸನ್ನು ನೋಡಬೇಕವರು. ಅಷ್ಟಾಗಿ ಪ್ರಾತಃ ಕಾಲ ಅವರೆಲ್ಲರೂ ಕೂಡ ಸಿದ್ಧರಾಗ್ತಾ ಇದ್ದಾರೆ. ಸಿದ್ಧರಾಗಿ ಜನಕ ಮಹಾರಾಜನ ಆಸ್ಥಾನಕ್ಕೆ ಬರ್ತಾ ಇದ್ದಾರೆ. ಆಸ್ಥಾನಕ್ಕೆ ಬಂದು ಅಲ್ಲಿ ಜನಕ ಮಹಾರಾಜ ತನ್ನ ಎಲ್ಲ ಕಥೆಯನ್ನು ಹೇಳ್ತಾ ಇದ್ದಾನೆ. ಏನು ಅಂತ ನೋಡಿ, ಈ ಧನುಸ್ಸು ಇದು ವಿಶೇಷವಾದಂತಹ ಧನುಸ್ಸು. ಹಿಂದೆ ರುದ್ರ ದಕ್ಷನನ್ನ ಸಂಹಾರ ಮಾಡುವ ಸಂದರ್ಭದಲ್ಲಿ ಆ ದಕ್ಷನಿಗೆ ಜೊತೆಗೆ ಸೇರಿದಂತಹ ಎಲ್ಲರನ್ನೂ ಕೂಡ ಶಿಕ್ಷಿಸೋದಕ್ಕೋಸ್ಕರ ಈ ಧನುಸ್ಸನ್ನು ಹಿಡಿದುಕೊಂಡಿದ್ದ. ವಿಶ್ವಕರ್ಮ ಎರಡು ಧನುಸ್ಸನ್ನು ಮಾಡಿದ್ದಂತೆ, ಒಂದು ವಿಷ್ಣು ಧನಸ್ಸು, ಇನ್ನೊಂದು ಶಿವಧನುಸ್ಸು. ಹೀಗೆ ಆ ವಿಶ್ವಕರ್ಮನಿಂದ ನಿರ್ಮಿತವಾದಂತಹ ವಿಷ್ಣು ಧನುಸ್ಸು ಒಂದು ಕಡೆಗಿದೆ, ಇನ್ನೊಂದು ಕಡೆಗೆ ಈ ರುದ್ರನ ಕೈಯಲ್ಲಿ ಇರುವಂತಹದ್ದು ಶಿವಧನುಸ್ಸು. ಅಂತಹ ಆ ಸಂದರ್ಭದಲ್ಲಿ ದಕ್ಷ ಪ್ರಜಾಪತಿಯ ಯಜ್ಞದ ಸಂದರ್ಭದಲ್ಲಿ ಕೋಪಗೊಂಡಂತಹ ರುದ್ರ ತನ್ನ ಧನುಸ್ಸನ್ನು ಹಿಡಿದುಕೊಂಡು ಏನು ಯುದ್ಧಕ್ಕೆ ಸಿದ್ಧನಾಗಿದ್ನೋ, ಕೊನೆಗೆ ಎಲ್ಲರನ್ನು ಧ್ವಂಸ ಮಾಡಿ ಆ ಧನುಸ್ಸನ್ನು ಅಲ್ಲಿಯೇ ಬಿಟ್ಟು ಹೋಗಿದ್ದ. ಯಾರೋ ಒಬ್ಬ ರಾಜನ ಕೈ ಈ ಜನಕ ಮಹಾರಾಜನ ವಂಶಸ್ಥ ಅವನು. ಅಂತಹ ಅವನ ಕೈಯಲ್ಲಿ ಅದನ್ನು ನ್ಯಾಸವಾಗಿ ಕೊಟ್ಟು ಹೋಗಿದ್ದ. ಅದನ್ನು ಹೇಳ ದೇವರಾತ ಅಂತ ಅವನ ಹೆಸರು, ದೇವರಾತ ಅಂತ. ಈ ದೇವರಾತನಿಗೆ ನ್ಯಾಸವಾಗಿ ಕೊಟ್ಟದ್ದು. ನ್ಯಾಸ ಅಂತಂದರೆ ಅಡುಬಿಡೋದು ಅಂತ, ಅಂದರೆ ರಕ್ಷಣೆ ಇರಲಿ ಅಂತ. ಬ್ಯಾಂಕ್ನಲ್ಲಿ ಲಾಕರ್ನಲ್ಲಿ ನಾವು ಇಡ್ತೇವಲ್ವ ಹಾಗೆ, ಆ ರೀತಿ ನ್ಯಾಸವಾಗಿ ಇಟ್ಟಂತಹ ಧನುಸ್ಸು ಇದು. ಆ ಪರಂಪರೆಯಿಂದ ನಮ್ಮಲ್ಲಿ ಇದು ಉಳಿದುಕೊಂಡು ಬಂದಿದೆ. ಇದರ ಸಂರಕ್ಷಣೆ ನಮ್ಮಲ್ಲಿ ಆಗ್ತಾ ಇದೆ. ಆ ಧನುಸ್ಸನ್ನು ಯಾರಿಂದಲೂ ಎತ್ತಲಿಕ್ಕಾಗೋದಿಲ್ಲ. ಅದನ್ನು ಒಂದು ದೊಡ್ಡ ಗಾಲಿಯ ಪೆಟ್ಟಿಗೆ, ಎಂಟು ಗಾಲಿಗಳಿಂದ ಕೂಡಿದಂತಹ ಒಂದು ದೊಡ್ಡ ಪೆಟ್ಟಿಗೆ ತರಬೇಕು ಅಂದರೆ ಅತ್ಯಂತ ಬಲಿಷ್ಠರಾದಂತಹ ಐವತ್ತು ಜನ ಬೇಕದಕ್ಕೆ, ಅದನ್ನು ದಬ್ಬಲಿಕ್ಕೆ, ಆ ಗಾಲಿಯ ಪೆಟ್ಟಿಗೆಯನ್ನು. ಹೀಗೆ ಅಂತಹ ಆ ಒಂದು ಧನುಸ್ಸು ಅದು. ಇದನ್ನು ಯಾರು ಹೆದೆ ಏರಿಸ್ತಾರೋ ಅವರಿಗೆ ನನ್ನ ಅಯೋನಿಜೆಯಾದಂತಹ ಮಗಳನ್ನು ಕೊಡಬೇಕು ಅಂತ ತೀರ್ಮಾನ. ನಾನು ಹಿಂದೆ ನೇಗಿಲಿನಿಂದ ಭೂಮಿಯನ್ನು ಕರ್ಷಣ ಮಾಡುವಾಗ ಅಲ್ಲಿ ಸಿಕ್ಕಿದಂತಹ ಮಗು ಸೀತೆ. ಆದ್ದರಿಂದ ಅವಳಿಗೆ ಸೀತೆ ಅಂತ. ಸಂಸ್ಕೃತದಲ್ಲಿ ಸೀತಾ ಅಂದರೆ ಸೀತಾ ಲಾಂಗಲ, ಲಾಂಗಲ ಅಂದರೆ ನೇಗಿಲು, ನೇಗಿಲ ನೇಗಿಲಿನಿಂದ ಕೆಳೆದಂತಹ ಭೂಮಿ ಅಂತ ಅರ್ಥ. ಅಲ್ಲಿ ಸಿಕ್ಕವಳು ಆದ್ದರಿಂದಾಗಿ ಅವಳಿಗೆ ಸೀತೆ ಅಂತ ಹೆಸರು. ಅಂತಹ ಸೀತೆಯನ್ನು ನಾನು ಅವರಿಗೆ ಕೊಟ್ಟು ಮದುವೆ ಮಾಡ್ತೇನೆ ಅಂತ ಹೇಳಿದಾಗ ಆ ಚಕ್ ಆ ಧನುಸ್ಸನ್ನು ತರಿಸ್ತಾ ಇದ್ದಾರೆ. ತರಿಸಿ ಮುಂದೆ ಶಿವ ಧನುಸ್ಸನ್ನು ರಾಮ ಹೆದೆಯೇರಿಸಿ ಸೀತೆಯ ವರಮಾಲೆಯನ್ನು ಹಾಕುವಂತಹ ಸಂದರ್ಭ. ಅದನ್ನು ನಾಳೆಯ ದಿವಸ ಅದನ್ನು ಮುಂದುವರಿಸಿ ಅಯೋಧ್ಯಾಕಾಂಡಕ್ಕೆ ಪ್ರವೇಶ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಪ್ರವಚನವನ್ನು ಕೃಷ್ಣಾರ್ಪಣ ಮಸ್ತು ಅಂತ ಹೇಳ್ತಾ.
ರಾಮಾಯಣದ ವಿಶ್ವಾಮಿತ್ರರ ವೃತ್ತಾಂತ, ಅವರು ಮಾಡಿದಂತಹ ತಪಸ್ಸು, ಅವರು ಮತ್ತೆ ಮತ್ತೆ ಸಾಧನೆಯಲ್ಲಿ ತೊಡಗಿ ಅದಕ್ಕೆ ಎಷ್ಟೇ ವಿಘ್ನಗಳನ್ನು ವಿಘ್ನಗಳು ಬಂದರೂ ಮತ್ತೆ ಮತ್ತೆ ಸಾಧನೆಯಲ್ಲಿ ತೊಡಗಿ ಮತ್ತೆ ತಪಸ್ಸನ್ನು ಸಾಧಿಸಿ ಅವರು ಮಾಡಿದಂತಹ ಸಾಧನೆ ಅದರ ಬಗ್ಗೆ ಎಲ್ಲ ತಿಳಿಸುತ್ತಾ, ಆಮೇಲೆ ಸ್ವಯಂ ಸೀತಾ ಸ್ವಯಂವರ ವೃತ್ತಾಂತಕ್ಕೆ ಆ ವಿಚಾರವನ್ನು ಮುಂದೆ ತಿಳಿಸಲಿಕ್ಕೆ ಇರಲಿಕ್ಕೆ ಇರಲಿಕ್ಕೆ ತಿಳಿಸಿ ತಿಳಿಸಬೇ ಚೆನ್ನಾಗಿ ತಿಳಿಸಿದಂತಹ ಪ್ರೊಫೆಸರ್ ನಾರಾಯಣ ಪೂಜಾರಿಯವರಿಗೆ ಶ್ರೀಮಠದ ಪರವಾಗಿ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಅರ್ಪಿಸ್ತಾ, ಎಲ್ಲ ಭಗವದ್ಭಕ್ತರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ, ನಾಳೆಯ ದಿವಸ ಮತ್ತೆ ರಾಮಾಯಣದ ಮುಂದಿನ ಸನ್ನಿವೇಶಗಳನ್ನು ತಿಳಿಯೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.